Audio Jungle.
ಅವಿಶ್ವಾಸದ ನಿರ್ಣಯದಲ್ಲಿ ವಿಪ್ ಉಲ್ಲಂಘಿಸಿರುವ ಸದಸ್ಯರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವುದರ ಜೊತೆಗೆ ಅವರ ಸದಸ್ಯತ್ವ ರದ್ದುಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂಜೆ ನಿಶಾಂತ್ ಹೇಳಿದರು.
ಇಂದು ನಡೆದ ಪುರಸಭೆ ಅಧ್ಯಕ್ಷರ ಅವಿಶ್ವಾಸ ನಿರ್ಣಯದಲ್ಲಿ ಜಯವಾದ ನಂತರ ಉಪಾಧ್ಯಕ್ಷರಾದ ಉಷಾ ಸತೀಶ್ ಅವರನ್ನು ಪ್ರಭಾರ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ನಿಶಾಂತ್, ಪುರಸಭೆಯಲ್ಲಿ ಹದಿನೇಳು ಜನ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಲ್ಲಿ ಜಯಶೀಲರಾಗಿದ್ದು, ಅವರಿಗೆ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಅವರ ವಿರುದ್ಧ ಮತ ಚಲಾಯಿಸುವಂತೆ ಎಲ್ಲರಿಗೂ ವಿಪ್ ಜಾರಿ ಮಾಡಲಾಗಿತ್ತು. ಹದಿನೇಳು ಸದಸ್ಯರಲ್ಲಿ ಎಆರ್ ಅಶೋಕ್ ಬಿಟ್ಟು ಎಲ್ಲ ಸದಸ್ಯರು ಸಭೆಗೆ ಹಾಜರಾಗುವ ಮೂಲಕ ಒಮ್ಮತದಿಂದ ಮತ ಚಲಾಯಿಸಿದ್ದು, ಅಶೋಕ್ ರವರು ವಿಪ್ ಉಲ್ಲಂಘಿಸಿದ್ದು ಅವರ ವಿರುದ್ಧ ಪಕ್ಷ ಶಿಸ್ತು ಕ್ರಮ ಕೈಗೊಳ್ಳುತ್ತದೆ. ಪಕ್ಷದ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ನಡೆಸಿಕೊಳ್ಳುತ್ತಿದ್ದ ಇವರನ್ನು ಸದಸ್ಯರು ಅವಿಶ್ವಾಸ ನಿರ್ಣಯ ಮಂಡಿಸಿದ್ದು, ಇಂದು ನಮಗೆ ಜಯ ಸಿಕ್ಕಿದೆ. ಇಲ್ಲಿ ಯಾವುದೇ ಗೊಂದಲವಿಲ್ಲದೆ ಒಮ್ಮತದಿಂದ ಆಡಳಿತ ನಡೆಸುತ್ತದೆ. ಎಲ್ಲ ಸದಸ್ಯರು ಒಗ್ಗೂಡಿ ಮುಂದೆ ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಗುತ್ತದೆ. ಇಂದು ಪ್ರಭಾರ ಅಧ್ಯಕ್ಷರನ್ನಾಗಿ ಉಷಾ ಸತೀಶ್ ರವರನ್ನು ಆಯ್ಕೆ ಮಾಡಲಾಗಿದೆ ಎಂದರು. ಕೆಪಿಸಿಸಿ ಸದಸ್ಯ ಬಿ ಶಿವರಾಮ್ ಮಾತನಾಡಿ, ಎಲ್ಲ ಸದಸ್ಯರ ಒಗ್ಗಟ್ಟಿನಿಂದ ಇಂದು ಪುರಸಭೆಯಲ್ಲಿ ಅಧಿಕಾರ ಮುಂದುವರಿಯುತ್ತದೆ. ಇಲ್ಲಿ ಯಾವುದೇ ಪರ ವಿರೋಧವಿಲ್ಲ. ಅಧ್ಯಕ್ಷರ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಿದ್ದು, ಎಲ್ಲರನ್ನೂ ಜೊತೆಗೂಡಿಸಿಕೊಂಡು ನಡೆಸಿಕೊಳ್ಳುವ ಅಧ್ಯಕ್ಷರನ್ನು ಆಯ್ಕೆ ಮಾಡಲು ಸದಸ್ಯರಿಗೆ ಸಂಪೂರ್ಣ ಜವಾಬ್ದಾರಿ ನೀಡಲಾಗುತ್ತದೆ ಎಂದರು. ಪಕ್ಷದಲ್ಲಿ ಗೆದ್ದ ಪಕ್ಷದ ಸಿದ್ಧಾಂತಕ್ಕೆ ದ್ರೋಹ ಬಗೆದವರ ಗತಿ ಏನಾಗುತ್ತದೆ, ಕಾಲವೇ ಉತ್ತರಿಸುತ್ತದೆ. ಅಂದು ನಡೆದ ಸಭೆಯಲ್ಲಿ ಗೊಂದಲದಿಂದ ಸಭೆ ರದ್ದಾಗಿದ್ದರೂ ಸಹ ನಮಗೆ ಗೆಲುವಾಗಿದೆ ಎಂದು ಮಾಧ್ಯಮದವರಿಗೆ ಸುಳ್ಳು ಹೇಳುವ ಮೂಲಕ ನಮ್ಮ ಪಕ್ಷದವರನ್ನೇ ಎತ್ತಿಕಟ್ಟುವ ಮೂಲಕ ಪಕ್ಷ ಒಡೆಯುವ ಕೆಲಸಕ್ಕೆ ಹೊರಟಿದ್ದ ಶಾಸಕರಿಗೆ ನಾಚಿಕೆಯಾಗಿದೆ. ವಿಪ್ ಉಲ್ಲಂಘನೆ ಮಾಡುವುದರ ಜೊತೆಗೆ ಆರೋಗ್ಯದ ನೆಪವೊಡ್ಡಿರುವ ಅವರ ಸದಸ್ಯತ್ವವನ್ನು ರದ್ದುಗೊಳಿಸಲು ಮನವಿ ಮಾಡುತ್ತೇವೆ. ಪಕ್ಷಕ್ಕೆ ಯಾರು ದ್ರೋಹ ಬಗೆದರೂ ಪಕ್ಷದ ಶಿಸ್ತು ಕ್ರಮ ಏನಾಗುತ್ತದೆ ಎಂಬುದಕ್ಕೆ ಈಗಿನ ಘಟನೆ ಸಾಕ್ಷಿ. ಅಶೋಕ್ ವಿರುದ್ಧ ನಿರ್ಣಯ ಕೈಗೊಂಡರೂ ಅದಕ್ಕೆ ಸಂಪೂರ್ಣ ಸಹಕಾರ ನೀಡುತ್ತೇನೆ. ಅಲ್ಲದೆ ಕಾಂಗ್ರೆಸ್ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರುವುದು ಎಂಬುದನ್ನು ಮರೆಯಬಾರದು. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ ಎಂಬುದು ಎಲ್ಲ ಪಕ್ಷದಲ್ಲಿ ಇದ್ದೇ ಇರುತ್ತದೆ. ಅಧ್ಯಕ್ಷರ ಚುನಾವಣೆಯಲ್ಲಿ ಎಲ್ಲ ಸದಸ್ಯರ ಹಾಗೂ ವೀಕ್ಷಕರ ವರಿಷ್ಠರ ಸಮ್ಮುಖದಲ್ಲಿ ಪಾರದರ್ಶಕವಾಗಿ ಆಯ್ಕೆ ಮಾಡಲಾಗುತ್ತದೆ ಎಂದರು.
ಹಾಗೂ ಇಲ್ಲಿ ಬಂದಿರುವಂಥ ನಮ್ಮ ಎಂ ಪಿ ಅವರು, ಶಿವರಾಮಣ್ಣವರು, ತೌಫಿಕ್ ಅಣ್ಣವರು, ಎಂ ಆರ್ ಅಣ್ಣವರು, ಎಲ್ಲರ ಶ್ರಮ ಮತ್ತು ಸದಸ್ಯರ ಒಂದು ಒಗ್ಗಟ್ಟಿನ ಮಂತ್ರ, ಇವತ್ತು ಸದಸ್ಯರ ಒಗ್ಗಟ್ಟಿನ ಮಂತ್ರ ಈ ಈ ಹೋರಾಟಕ್ಕೆ ಫಲ ಸಿಕ್ಕಿದೆ. ಹಾಗಾಗಿ ಎಲ್ಲರ ಹೋರಾಟದಿಂದ ಕಾಂಗ್ರೆಸ್ ಪಕ್ಷ ಯಾವತ್ತು ನೀವು ಬರೆದ್ಬಿಟ್ಟಿದ್ರೆ ಆಲ್ರೆಡಿ ಪರ ವಿರೋಧ ಎಲ್ಲ ಬರೆದು ಮುಗ್ದಿತ್ತು. ಹಾಗಾಗಿ ಇವತ್ತು ಇವತ್ತಿನ ಇವತ್ತು ಕಾಂಗ್ರೆಸ್ನ ಪರವಾಗಿ ಹದಿನಾರು ಮತ, ಹದಿನೇಳು ಮತ, ಎಂ ಪಿ ಅವರು ಸೇರಿದಂಗೆ ಹದಿನೇಳು ಮತ ಆಗಿದೆ. ಹಾಗಾಗಿ ನಾವು ಈ ವಿಪ್ ಇದು ಈ ಅವಿಶ್ವಾಸದಲ್ಲಿ ಗೆದ್ದಿದ್ದೀವಿ.
ನಮ್ಮ ಪಕ್ಷದವರೇ ನಂಬಿಸಿ ಇವರಿಗೆ ಈ ವಿಪ್ ಕೊಡಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರ ಪರಿಣಾಮ ಇಷ್ಟೆಲ್ಲ ಅನಾಹುತ ನಡೆದೋಯ್ತು. ಈ ಸರಿ ಅದಕ್ಕೆ ಭಾಳ ಜಾಗ್ರತೆಯಿಂದ ಪಕ್ಷದ ಮೇಲೆ, ಪ್ರತಿಯೊಬ್ಬರ ಮೇಲೂ ಕೂಡ ಒಂದು ಅವರವ್ರ ಜವಾಬ್ದಾರಿಯನ್ನು ಅವರಿಗೆ ತಿಳಿಸೋದ್ರ ಮೂಲಕ ಎಲ್ಲ ಒಗ್ಗಟ್ಟಾದರು. ಆದರೆ ಯಾರು ಮೋಸ ಮಾಡ್ತಾರೆ ಅವರಿಗೆ ಏನಾಗುತ್ತೆ ಫಲಿತಾಂಶ ಪಕ್ಷದ್ದು ಅನ್ನೋದು ಇವತ್ತು ಇವತ್ತಿನ ಏನು ತೀರ್ಪು ಅವರಿಗೆ ಎಚ್ಚರಿಕೆ ಗಂಟೆ ಅಂತೇಳಿ ಹೇಳ್ತಾ.
ಈ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಸೈಯದ್ ತೌಫಿಕ್, ಮಾಜಿ ಪುರಸಭೆ ಅಧ್ಯಕ್ಷ ಎಂಆರ್ ವೆಂಕಟೇಶ್, ಮುಖಂಡರಾದ ಬಿಎಂ ಸಂತೋಷ್, ಕೆಡಿಪಿ ಸದಸ್ಯ ಸೌಮ್ಯ ಆನಂದ್, ಪುರಸಭೆ ಸದಸ್ಯರು ಹಾಜರಿದ್ದರು. ಇದೇ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. Ganesh, TV forty six Malenadu news, Belur.